ಕೇವಲ 15 ನಿಮಿಷದಲ್ಲಿ ಮಾಡಬಹುದಾದ ಕ್ರಿಸ್ಪಿ ಚಕ್ಲಿ, ದಿಢೀರ್ ಅಕ್ಕಿ ಚಕ್ಲಿ ನೋಡೋಣ ಬನ್ನಿ. Subscribe my channel for the notification of all videos. Hitanshi kitchen ವ್ಲಾಗಿಗೆ ಸ್ವಾಗತ. ಮಾಡುವ ವಿಧಾನ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ 3 ಕಪ್ಪು ಅಕ್ಕಿ ಹಿಟ್ಟು, ಅಳತೆ ತೋರಿಸ್ತಾ ಇದ್ದೀನಲ್ಲ ಆ ಕಪ್ ಅಳತೆ. 1 ಕಪ್ಪು ಪುಟಾಣಿ ಹಿಟ್ಟು, ಅಂದರೆ ಉತ್ತರ ಕನ್ನಡ ಸ್ಟೈಲಲ್ಲಿ ಪುಟಾಣಿ ಹಿಟ್ಟು ಅಂತೀವಿ, ಇಲ್ಲಾಂದರೆ ಹುರ್ಗಡ್ಲೆ ಹಿಟ್ಟು. 1 ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, ಜೀರಿಗೆ, ಉಪ್ಪು, ಅರಿಶಿನ, ಅಚ್ಚ ಖಾರದ ಪುಡಿ, ಯಜ್ವಾನ ಅಥವಾ ಓಂಕಾಳು ಅಂತೀವಿ, ಅದನ್ನ ನೀಟಾಗಿ ತಿಕ್ಕಿ ಎಳ್ಳು ಹಾಕಬೇಕು. 1 ಟೇಬಲ್ ಸ್ಪೂನು ಕಾಸಿದ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೋಬೋದು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಉಗುರು ಬೆಚ್ಚಿನ ನೀರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಚಪಾತಿ ಅದಕ್ಕೆ ನಾದ್ಕೋಬೇಕು. ಎಲ್ಲವನ್ನು ನೀಟಾಗಿ ಗಟ್ಟಿಯಾಗಿ ನಾದ್ಕೋಬೇಕು. ನೋಡಿ, ಚಪಾತಿ ಅದಕ್ಕೆ ನಾದ್ಕೊಂಡು ಒಂದು 10 ನಿಮಿಷ ಬಿಟ್ಟುಬಿಟ್ಟು ಚಕ್ಲಿ ಒರಕಲಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಸ್ಟಾರ್ ಚಿತ್ರದ್ದು ಹಾಕಿ ಒಂದೊಂದು ಸ್ವಲ್ಪ ನೋಡಿ ಉದ್ದಕ್ಕೆ ಸಿಲಿಂಡ್ರ್ ಇದಕ್ಕೆ ಶೇಪಲ್ಲಿ ಹಾಕಿ ಒರಳಲ್ಲಿ ತಿರ್ಕೋಬೇಕು. ಚಕ್ಲಿ ಹೆಂಗೆ ನೀಟಾಗಿ ಸರ್ಕಲಲ್ಲಿ ನೋಡಿ ಮಾಡ್ಕೋತಾ ಇದ್ದೀವಲ್ಲ, ಆ ಥರ ಟ್ರೈ ಮಾಡಿ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ದೀಪಾವಳಿ ಹಬ್ಬಕ್ಕೆ ತುಂಬ ಸೂಪರಾಗಿರುತ್ತೆ. ಟ್ರೈ ಮಾಡಿ ನೋಡಿ. ನೀಟಾಗಿ ಕೆಂಪಗಾಗಿ ಎಣ್ಣೆಯಲ್ಲಿ ಕಾದ ನಂತರ ಹಾಕಿ ಕಂದು ಬಣ್ಣಕ್ಕೆ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆ ಥರ ಎಲ್ಲ ಫ್ರೈ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ, ಎಷ್ಟು ಸೂಪರಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಗೆ ಯಾವುದೇ ರೆಸಿಪಿ ಬೇಕಿದ್ದರೆ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ನಾನು ಆ ರೆಸಿಪಿ ಟ್ರೈ ಮಾಡಿ ವೀಡಿಯೋ ಹಾಕ್ತೀನಿ ನಿಮಗೆ. Okay friends, thanks for watching. Please subscribe my channel for the notification of all videos. Thank you.